देश के दुश्मनों ने भारत की आत्मा पर हमला करने का दुस्साहस किया। मैं बहुत स्पष्ट शब्दों में कहना चाहता हूं, अब आतंकियों की मिट्टी में मिलाने का समय आ गया है।
ಇಪ್ಪತ್ತಾರು ಅಮಾಯಕ ಜೀವಗಳು ಬಲಿಯಾಗಿ ಅದಾಗಲೇ ಹತ್ತು ದಿನಗಳಾಯಿತು. ಬರೀ ಸ್ಟೇಟ್ಮೆಂಟ್ಗಳಷ್ಟೇ ಬಂದಿವೆ. ಡಿಪ್ಲೊಮ್ಯಾಟಿಕ್ ಆಗಿ ಸಿಂಧೂ ನದಿ ನೀರನ್ನ ತಡೆಯುವಂಥ ವಿಚಾರವಾಗಿ ಭಾರತ ಕಠಿಣ ಕ್ರಮ ತಗೊಂಡಿದೆ. ಹಾಗೇನೆ ಪಾಕಿಸ್ತಾನಿಯರನ್ನ ಪಾಕಿಸ್ತಾನಕ್ಕೆ ಅಟ್ಟುವಂಥ ಕೆಲಸವನ್ನ ಮಾಡ್ತಾ ಇದೆ. ಹಾಗೇನೆ ಪಾಕಿಸ್ತಾನಿ ಹೈಕಮಿಷನ್ನಲ್ಲಿದ್ದಂತಹ ಭಾರತೀಯ ರಾಯಭಾರಿ ಕಚೇರಿಯ ಪ್ರಮುಖರ ಸಂಖ್ಯೆಯನ್ನು ಇಳಿಸಲಾಗಿದೆ. ಅಠಾರಿ ಗಡಿಯನ್ನ ಬಂದ್ ಮಾಡಲಾಗಿದೆ. ಎಲ್ಲವೂ ಆಗಿದೆ. ಆದರೆ ಪ್ರತೀಕಾರ ಯಾವಾಗ? ಸೇನಾ ಪ್ರತೀಕಾರ ಬೇಕಾಗಿದೆ. ಆದರೆ ಅದಕ್ಕೆ ಒಂದೇ ಒಂದು ವಿಷಯಕ್ಕಾಗಿ ಭಾರತ ಇನ್ನು ಕಾಯ್ತಾ ಇದೆ. ಅದೊಂದು ಖಚಿತ ಆದರೆ ಭಾರತ ಯಾವ ಕ್ಷಣದಲ್ಲೇ ಬೇಕಾದರೂ ಪಾಕಿಸ್ತಾನದ ಮೇಲೆ ಮುಗಿ ಬೀಳುತ್ತೆ. ಅದು ಒಂದು ಖಚಿತ ಆಗೋದಕ್ಕೆ ನಿರಂತರವಾಗಿ ಭಾರತ ಕಾಯ್ತಾ ಇದೆ. ಯಾಕೆ ಭಾರತ ಪ್ರತೀಕಾರ ತಗೋತಾ ಇಲ್ಲ? ನರೇಂದ್ರ ಮೋದಿ ಮಾರನೇ ದಿನವೇ ಸಿ ಸಿ ಎಸ್ ಮೀಟಿಂಗ್ ಮಾಡ್ತಾರೆ, cabinet committee on security meeting ಮಾಡ್ತಾರೆ, cabinet committee on political affairs meeting ಮಾಡ್ತಾರೆ, ಕ್ಯಾಬಿನೆಟ್ ಕಮಿಟಿ ಆನ್ ಎಕಾನಮಿ, ಈ ಎಕನಾಮಿಕ್ ಅಫೇರ್ಸ್ ಬಗ್ಗೆ ಕೂಡ, ಅಂದ್ರೆ ದೇಶದ ಆರ್ಥಿಕ ಸ್ಥಿತಿ ಹೇಗಿದೆ, ಒಂದು ವೇಳೆ ಯುದ್ಧ ಆದರೆ ದೇಶ ತಡೆದುಕೊಳ್ಳೋ ಸ್ಥಿತಿಯಲ್ಲಿ ಇದೆಯಾ, ಯಾವ್ಯಾವ ರೀತಿಯಲ್ಲಿ ಭಾರತಕ್ಕೆ ಆರ್ಥಿಕ ಹೊಡೆತ ಬರ್ಬೋದು, ಬೇರೆ ಬೇರೆ ದೇಶಗಳು ಯಾವ ರೀತಿಯ ಒತ್ತಡವನ್ನು ತರಬಹುದು, ಇದನ್ನು ಸ್ಟಡಿ ಮಾಡೋದಕ್ಕೆ. ಹಾಗೇನೆ ಡಿಪ್ಲೊಮ್ಯಾಟಿಕ್ ಆಗಿ ಏನೇನನ್ನ ಮಾಡಬೇಕು, ಪೊಲಿಟಿಕಲ್ ಅಫೇರ್ಸ್ ಅಂದರೆ ಇಲ್ಲಿ ಫಾರಿನ್ ಏನು ಮಿನಿಸ್ಟರ್ ಏನಿದ್ದಾರೆ, ಸೊ ಅವರ ಜೊತೆ ಕೂತ್ಕೊಂಡು, ಅಲ್ಲಿಯ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಬೇರೆ ಬೇರೆ ದೇಶಗಳ ಜೊತೆಗೆ ಏನು ಕನ್ವೆ ಮಾಡಲಾಗಿದೆ, ನಮ್ಮ ಮೇಲೆ ಆಗಿರುವಂತಹ ದಾಳಿ ಎಷ್ಟು ಭೀಕರವಾಗಿತ್ತು, ಅದು ಕೂಡ ಯಾವ ರೀತಿ ಅಮಾಯಕರ ಮೇಲೆ ದಾಳಿ ಮಾಡಲಾಯಿತು, ಅದೆಲ್ಲವನ್ನ ತಿಳಿಸಿ ಬೇರೆ ದೇಶಗಳು ನಮ್ಮ ಮೇಲೆ ಒತ್ತಡ ತರದಿರುವ ರೀತಿಯಲ್ಲಿ ಕೂಡ ಮೀಟಿಂಗಲ್ಲಿ ಮಾತಾಡಲಾಯಿತು. ಆದರೆ ಯಾವುದು ಭಾರತವನ್ನು ತಡೀತಾ ಇರೋದು? ಯುದ್ಧ ಮಾಡದ ಹಾಗೆ, ಅಥವಾ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡದ ಹಾಗೆ, ಅಥವಾ ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲಿ ಬುದ್ಧಿ ಕಲಿಸಬೇಕು ಅನ್ನೋದನ್ನ ಭಾರತ ನಿರ್ಧಾರ ಮಾಡದ ಹಾಗೆ ತಡೀತಾ ಇರೋದು ಯಾವುದು? ಅದೇ ಪ್ರಮುಖ. ಇಲ್ಲಿ ಭಾರತಕ್ಕೆ ಒಂದೇ ಒಂದು ಸಾಕ್ಷಿ ಬೇಕಾಗಿದೆ. ಆ ಒಂದು ಸಾಕ್ಷಿ ಅಂದ್ರೆ ಈ ಪೆಹಲ್ಗಾಮ್ನ ದಾಳಿಯನ್ನ ಮಾಡಿದ್ರಲ್ಲ ಅವರು ನಾಲ್ಕು ಜನನೋ ಐದು ಜನನೋ ಆರು ಜನನೋ, ಅದರಲ್ಲಿ ಒಬ್ಬ ಸಿಕ್ಕಾಕೊಂಡ್ರು ಸಾಕು. ಇದು ಒಂದಕ್ಕಾಗಿ ಇಡೀ ಇಡೀ ಭಾರತದ ಸೇನೆ ಕಾಯ್ತಾ ಇದೆ, ನರೇಂದ್ರ ಮೋದಿ ಕಾಯ್ತಾ ಇದ್ದಾರೆ, ಹಾಗೇನೆ ರಾಜನಾಥ್ ಸಿಂಗ್ ಅವರ ಇಡೀ ರಕ್ಷಣಾ ತಂಡ ಕಾಯ್ತಾ ಇದೆ. ಏರ್ ಚೀಫ್ ಮಾರ್ಷಲ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನೇವಿ ಜನರಲ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಆರ್ಮಿ ಚೀಫ್ ಇರ್ಬೋದು, ಅಥವಾ C D S chief of defence staff ಏನು ಅನಿಲ್ ಚೌಹಾನ್ ಇದ್ದಾರೆ. ಒಂದೇ ಒಂದು ಆಜ್ಞೆಗಾಗಿ ಇಡೀ ಸೈನ್ಯ ಕಾಯ್ತಾ ಇದೆ. ಆದರೆ ಅವರು ಕಾಯ್ತಾ ಇರುವಂಥದ್ದು ಈ ಪಹಲ್ಗಾಮ್ ದಾಳಿಯಲ್ಲಿ ದಾಳಿ ಮಾಡದಂಥ ದಾಳಿಕೋರ ಒಬ್ಬ ಸಿಕ್ಕಾಕೋಬೇಕು, ಅವನು ಪಾಕಿಸ್ತಾನಿ ಅಂತ ಖಚಿತ ಆಗಬೇಕು. ಯಾಕಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ದೇಶಕ್ಕೆ, ಭಾರತಕ್ಕೆ ಆರ್ಥಿಕ ಸಮಸ್ಯೆ ತಲೆದೋರೋದಿಲ್ಲ. ಭಾರತ ಬೇರೆಲ್ಲ ದೇಶಗಳ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡಿದೆ. ಪಾಕಿಸ್ತಾನದಿಂದ ಭಾರತಕ್ಕೆ ನೇರವಾಗಿ ಬರಬೇಕಾಗಿದ್ದೇನೂ ಇಲ್ಲ. ಚೀನಾದಿಂದ ಬರಬೇಕಾಗಿದ್ದನ್ನ ತಡೆದ್ರೆ ಭಾರತಕ್ಕೆ ಏನೂ ಸಮಸ್ಯೆ ಆಗೋದಿಲ್ಲ. ಅಥವಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂತ ಟರ್ಕಿನೋ ಕೆಲವೇ ಕೆಲವು ರಾಷ್ಟ್ರಗಳು, ಆ ರಾಷ್ಟ್ರಗಳಿಂದ ಭಾರತಕ್ಕೆ ಪಡ್ಕೊಳ್ಬೇಕಾಗಿದ್ದು ಅಥವಾ ತಡ್ಕೊಳ್ಬೇಕಾಗಿದ್ದೇನೂ ಇಲ್ಲ. ಆದ್ರೆ ಭಾರತಕ್ಕೆ ಅಂತಾರಾಷ್ಟ್ರೀಯ ಒತ್ತಡ ಬರಬಾರ್ದು ಅಂತ ಹೇಳಿದ್ರೆ ಈಗಾಗ್ಲೇ ಅಮೆರಿಕ ಶುರು ಮಾಡಿದೆ ನೋಡಿ, ನೀವು ಇದನ್ನ ಶಾಂತ ರೀತಿಯಲ್ಲಿ ಬಗೆಹರಿಸ್ಕೊಳ್ಳಿ, ನಾವು ಬೇಕಾದ್ರೆ ಮಧ್ಯಸ್ಥಿಕೆ ಮಾಡ್ತೀವಿ. ಮಾರ್ಕೋ ರೂಬಿಯೋ ಹೇಳಿದ್ದಾರೆ, ಅಮೆರಿಕದ ವಿದೇಶಾಂಗ ಸಚಿವ, ನೀವು ಯಾವುದೇ ಕಾರಣಕ್ಕೂ ಕೂಡ ಯುದ್ಧದ ಪರಿಸ್ಥಿತಿನ ತಂದ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ದಿಟ್ಟವಾಗಿ ಉತ್ತರ ಕೊಟ್ಟಿದೆ, ಇಲ್ಲ, ನಾವು ಏನು ಮಾಡೋದಕ್ಕೂ ರೆಡಿ ಇದೀವಿ, ನಾವು ಯಾವ ಲೆವೆಲ್ಗೆ ಹೋಗೋದಕ್ಕೂ ರೆಡಿ ಇದೀವಿ, ಭಾರತೀಯರ ಮೇಲಾದಂಥ ದಾಳಿಗೆ ಸರಿಯಾದ ಉತ್ತರ ಕೊಡೋದಕ್ಕೆ ನಾವು ತಯಾರಾಗಿದ್ದೀವಿ, ಆದ್ರೆ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಕಾಯ್ತಾ ಇರೋದು ಏನಕ್ಕೆ ಅಂತ ಜನರಿಗೆ ಗೊತ್ತಾಗ್ಬೇಕು. ಯಾಕೆಂದ್ರೆ ನಮ್ಮ ಈ ದೇಶ ಯಾವಾಗ್ಲೂ ಶಾಂತಿ ಪ್ರಿಯ ದೇಶ, ಒಂದಷ್ಟು ದಿನ ಆದ್ಮೇಲೆ ತಣ್ಣಗಾಗುತ್ತೆ, ಎಲ್ಲ ಆಕ್ರೋಶ, ಎಲ್ಲ ಸೇಡು, ಎಲ್ಲ ಕೋಪ ಎಲ್ಲವನ್ನು ಕೂಡ ತಣ್ಣಗಾಗಿ ಇನ್ನೊಂದು ಸುದ್ದಿ ಕಡೆ ಹೊರಳ್ತೀವಿ. ಇಪ್ಪತ್ತಾರು ಜೀವಗಳು ಬಲಿಯಾಗಿದ್ದು ನಮ್ಗೆ ದೊಡ್ಡ ವಿಷಯನೇ ಆಗೋದಿಲ್ಲ. ಅದು ನಾಲ್ಕು ದಿನಕ್ಕಷ್ಟೇ, ಕ್ಯಾಂಡಲ್ ಹಚ್ಚೋದಕ್ಕಷ್ಟೇ, ಕ್ಯಾಂಡಲ್ ಅಂಗಡಿಯವನಿಗೆ ಲಾಭ ಮಾಡ್ಕೊಡುತ್ತಷ್ಟೇ, ಇನ್ನೇನು ಮಾಡೋದಿಲ್ಲ ಅಂತ ಅನ್ಸುತ್ತಲ್ಲ. ಅದಲ್ಲ, ಭಾರತ ಕಾಯ್ತಾ ಇರುವಂಥದ್ದು ನರೇಂದ್ರ ಮೋದಿ ಸರ್ಕಾರಕ್ಕೆ ಇದು ಬಹಳ ಏನು ಪ್ರತಿಷ್ಠೆಯ ಪ್ರಶ್ನೆ. ಮೊದಲ ಬಾರಿ ಸರ್ಜಿಕಲ್ ಸ್ಟ್ರೈಕ್, ಎರಡನೇ ಬಾರಿ ಏರ್ ಸ್ಟ್ರೈಕ್, ಇದನ್ನೆಲ್ಲ ಮಾಡದಂತ ಈಗ ಮೂರನೇ ಹಂತದಲ್ಲಿ ಈಗ ಬಲಿಯಾಗಿರೋದು ಅಮಾಯಕರು. ಮೊದಲ ಬಾರಿ, ಎರಡನೇ ಬಾರಿ ಸೈನಿಕರು ಬಲಿಯಾಗಿದ್ರು, ಆದ್ರೆ ಈ ಬಾರಿ ಬಲಿಯಾಗಿರೋದು ಅಮಾಯಕರು. ಅದನ್ನು ಕೂಡ ಧರ್ಮವನ್ನ ಹುಡುಕಿ ಹುಡುಕಿ ಕೊಲ್ಲಲಾಗಿದೆ ಅನ್ನುವಂಥ ಒಂದು ಆಕ್ರೋಶ ದೇಶದಲ್ಲಿರುವಾಗ ಅದೇ ಧರ್ಮದ ಸಿದ್ಧಾಂತದ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಿರುವಂತ ನರೇಂದ್ರ ಮೋದಿ ಸರ್ಕಾರ ಮಾಡಬೇಕಾಗಿರೋದನ್ನ ಮಾಡಿಯೇ ತೀರಬೇಕಾಗುತ್ತೆ. ಹಾಗಾದ್ರೆ ಮೋದಿ ಸರ್ಕಾರ ಕಾಯ್ತಾ ಇರುವಂತದ್ದು ಅಲ್ಲಿ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿದಂತ ದಾಳಿಕೋರ ನಾಲ್ಕೈದು ಜನರು ಇನ್ನೂ ಕೂಡ ಅವರು ಪಾಕಿಸ್ತಾನಕ್ಕೆ ಹೋಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಅವರಿನ್ನೂ ಕೂಡ ಕಾಶ್ಮೀರದ ಭಾಗದಲ್ಲೇ ಅಡಗಿಕೊಂಡಿದ್ದಾರೆ. ಪಾಕಿಸ್ ಕಾಶ್ಮೀರದಲ್ಲೇ ಅವರಿಗೆ ಒಂದಷ್ಟು ಏನು ಅಡಗುದಾಣಗಳಿದ್ದಾವೆ, ಅದರಲ್ಲಿ ಅಡಗಿಕೊಂಡಿದ್ದಾರೆ. ಯಾರ್ದೋ ಮನೆ ಒಳಗಡೆ, ಇಲ್ಲಾಂದ್ರೆ ಯಾವುದೋ ಒಂದು ಕಾಡಿನಲ್ಲಿ ಅಡಗಿಕೊಂಡಿದ್ದಾರೆ. ಕೂಂಬಿಂಗ್ ನಿರಂತರವಾಗಿ ನಡೀತಾ ಇದೆ. ಅಲ್ಲಿ ಯಾರಾದ್ರೂ ಆ ವ್ಯಕ್ತಿಗಳಲ್ಲಿ ಒಬ್ಬರೋ ಇಬ್ಬರೋ ಮೂರ್ ಜನ ಸಿಕ್ಕಾಕೊಂಡ್ರೆ ಅವರು ಭಾರತೀಯ ಸೇನೆ ಈಗಾಗಲೇ ಎನ್ ಐ ಎ ಏನು ಆ ಗುರುತು ಮಾಡ್ಕೊಂಡಿದೆ ಇವರೇ ದಾಳಿಕೋರರು ಅಂತ ಹೇಳಿ. ಹಾಗೇನೆ ಸಾಕ್ಷಿಗಳು ಒಂದಷ್ಟು ಸಿಕ್ಕಿದಾವೆ, ಅದರಲ್ಲಿ ಪಾಕಿಸ್ತಾನಿ ಸೈನಿಕ ಕೂಡ ಇದ್ದಾನೆ. ಸೊ ಅವರು ಪಾಕಿಸ್ತಾನಿ ಅನ್ನೋದು ಪ್ರೂವ್ ಆದ್ರೆ, ಪ್ರೂವ್ ಆದ ಮರುಕ್ಷಣವೇ ಸೇನೆಯಿಂದ ಆರ್ಡರ್ ಹೋಗುತ್ತೆ, ನೀವು ಎಲ್ಲಿ ಹೇಗೆ ಏನು ಮಾಡಬೇಕು ಅನ್ಕೊಂಡಿದ್ರು ಅದನ್ನು ಮಾಡಿ ಮುಗಿಸಿ. ಯಾವ ಕಾರಣಕ್ಕೂ ಯಾವ ಒತ್ತಡವನ್ನು ಕೂಡ ಭಾರತ ತಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ಪರಮಾಧಿಕಾರವನ್ನು ಸೇನೆಗೆ ಕೊಟ್ಟಿದ್ದೀವಿ ಅಂತ ಮೋದಿ ಹೇಳಿದ್ದು. ಅದು ಈ ಒಂದು ಕನ್ಫರ್ಮ್ ಖಚಿತತೆ ಬಂದ ನಂತರ ಯಾರು ದಾಳಿ ಮಾಡಿದ ದಾಳಿಕೋರ ಅವನು ಪಾಕಿಸ್ತಾನಿನ ಅಥವಾ ಪಾಕಿಸ್ತಾನಿ ಮೂಲದ ಏನು ಲಷ್ಕರ್ ಎ ತೊಯ್ಬಾ ಏನಿದೆ ಅಥವಾ The resistance front ಏನಿದೆ, ಟಿ ಆರ್ ಎಫ್ ಏನಿದೆ, ಅದರ ಉಗ್ರಗಾಮಿನ ಅಂತ ಖಚಿತ ಆದ ಮರುಕ್ಷಣವೇ ದಾಳಿ ಮಾಡಿ. ಅದು ದ ಅದೊಂದು ಸಾಕ್ಷಿ ಸಿಕ್ಕಿದ್ರೆ ಜಗತ್ತಿನ ಮುಂದೆ ಅದೊಂದು ಸಾಕ್ಷಿಯನ್ನ ಇಟ್ಕೊಂಡು ಭಾರತ ತನ್ನಂತಾನು ಡಿಫೆಂಡ್ ಮಾಡ್ಕೋಬಹುದು. ನಾನು ದಾಳಿ ಮಾಡ್ತಾ ಇರುವಂತದ್ದು ಪಾಕಿಸ್ತಾನಿ ಮೂಲದ ಪಾಕಿಸ್ತಾನಿ ಸೈನಿಕ ಭಾರತಕ್ಕೆ ಬಂದು ಹೊಡೆದಿದ್ದಕ್ಕೆ ಪಾಕಿಸ್ತಾನಿ ಸೇನಾ ನೆಲೆಗಳನ್ನ ಕೇಂದ್ರೀಕರಿಸ್ಕೊಂಡು ದಾಳಿ ಮಾಡ್ತಾ ಇದೀವಿ, ಪಾಕಿಸ್ತಾನಕ್ಕೆ ದಾಳಿ ಮಾಡ್ತಾ ಇದೀವಿ, ಪಾಕಿಸ್ತಾನವೇ ಇದರ ಮೂಲ ಕಾರಣ, ಅದಕ್ಕೆ ಅದರ ಮೇಲೆ ಅಟ್ಯಾಕ್ ಮಾಡ್ತಾ ಇದೀವಿ ಅಂತ ಸಮರ್ಥನೆ ಮಾಡ್ಕೋಬಹುದು. ಇಲ್ಲ ಲಷ್ಕರ್ ಎ ತೈಬಾ ಅಂತ ಆದ್ರೆ ಲಷ್ಕರ್ ಎ ತೈಬಾ ಪಾಕಿಸ್ತಾನ ಮೂಲದಲ್ಲಿರುವಂಥದ್ದು, ಅಲ್ಲಿ ಅದರ ಅದಕ್ಕೆ ಸಂಪೂರ್ಣವಾದಂಥ ರಕ್ಷೆ ಇದೆ, ಆ ಕಾರಣಕ್ಕೆ ದಾಳಿ ಮಾಡ್ತಾ ಇದೀವಿ, ಇವನು ಲಷ್ಕರ್ ಎ ತೈಬಾ ಮೂಲದವನು. ಸೊ ಈ ರೀತಿಯ ಸಮರ್ಥನೆಯನ್ನ ಮಾಡ್ಕೋಬಹುದು. ಆ ಕಾರಣಕ್ಕೆ ಭಾರತ ಸುಮ್ಮನಿದೆ. ಕಳೆದ ಹತ್ತು ದಿನಗಳಿಂದ ಹುಡುಕಾಟ ನಡೀತಾ ಇದೆ, ಆದ್ರೆ ಆ ಒಂದು ದಾಳಿ ಮಾಡದಂತ ದಾಳಿಕೋರರು ಸಿಗ್ತಾ ಇಲ್ಲ, ಆ ಭಯೋತ್ಪಾದಕರು ಸಿಗ್ತಾ ಇಲ್ಲ. ಅವರು ಸಿಕ್ಕಿದ ಕೂಡಲೇ ಭಾರತ ಸೇನೆ ಅಟ್ಯಾಕ್ ಮಾಡುತ್ತೆ. ಒಂದು ವೇಳೆ ಅವರು ಇನ್ನಷ್ಟು ದಿನ ಹುಡುಕಿದ್ರು ಸಿಗ್ಲಿಲ್ಲ ಅಂದಾಗ ದೇಶದಲ್ಲಿ ಒತ್ತಡ ಹೆಚ್ಚಾದ್ರೆ, ಈಗಾಗಲೇ ಕಾಂಗ್ರೆಸ್ ಮತ್ತು ಕೆಲವು ಪಕ್ಷಗಳು ಮೋದಿನ ಪ್ರಶ್ನೆ ಮಾಡ್ತಾ ಇದ್ದಾವೆ, ಮೋದಿ ಏನ್ ಮಾಡ್ತಾ ಇದ್ದಾರೆ, ಮೋದಿ ಗಾಯಬಾಗಿದ್ದಾರೆ, ಜವಾಬ್ದಾರಿಯ ಸಮಯದಲ್ಲಿ ತಲೆ ತಪ್ಪಿಸ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದಕ್ಕೆ ಮೋದಿ ಕಾಯ್ತಾ ಇರೋದು ಇದೊಂದೇ ಕಾರಣಕ್ಕೆ, ಅದೊಂದು ಸಾಕ್ಷಿ ಸಿಗ್ಲಿ, ಒಬ್ಬ ವ್ಯಕ್ತಿ ಸಿಕ್ಲಿ, ನಾವು ಮರುಕ್ಷಣ ಯಾವ ರೀತಿ ದಾಳಿ ಮಾಡ್ತೀವಿ ಅಂತ ಹೇಳಿದ್ರೆ ಪಾಕಿಸ್ತಾನ ಪತ್ರಗುಟ್ಟು ಹೋಗ್ಬೇಕು. ಪಾಕಿಸ್ತಾನ ಅಮೆರಿಕಾದ ಎದುರು, ವಿಶ್ವಸಂಸ್ಥೆ ಎದುರು, ಚೀನಾ ಎದುರು ಗೋಳಾಡಬೇಕು, ನಮ್ಮನ್ನು ಕಾಪಾಡಿ ಅಂತ ಪರದಾಡಬೇಕು. ಆ ರೀತಿ ದಾಳಿ ಮಾಡ್ತೀವಿ ಅಂತ ಭಾರತ ಕೂಡ ತಯಾರಿ ಮಾಡ್ಕೊಂಡಿದೆ. ಆದರೆ ತಡೀತಾ ಇರೋದು ಇದೊಂದೇ ಕಾರಣಕ್ಕೆ. ಆ ದಾಳಿಕೋರರಲ್ಲಿ ಒಬ್ಬ, ಇಬ್ಬರು ಅಥವಾ ಅಷ್ಟು ದಾಳಿಕೋರರು ಸಿಕ್ಕಾಕೊಂಡ ಮರುಕ್ಷಣವೇ ಅವರನ್ನ ಕೊಂದು, ಇಲ್ಲ ಅಂತ ಹೇಳಿದ್ರೆ ಅವರ ಅವರನ್ನ ಜೀವಂತವಾಗಿ ಹಿಡ್ಕೊಂಬಂದು ಅವರನ್ನ ಎಲ್ಲರ ಮುಂದೆ ನಿಲ್ಲಿಸಿ, ನೋಡಿ ಇವರು ಪಾಕಿಸ್ತಾನ ಮೂಲದವರೇ, ಪಾಕಿಸ್ತಾನ ಏನು ಇವರಿಗೆ ಬೆಂಬಲ ಕೊಟ್ಟಿದ್ರಿಂದಾನೆ ಇವರು ಬಂದು ಭಾರತದ ಮೇಲೆ ದಾಳಿ ಮಾಡಿರುವಂಥದ್ದು, ಅದಕ್ಕೆ ನಾವು ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾ ಇದ್ದೀವಿ, ಈಗ ನಿಮಗೆ ಯಾರಿಗೂ ಕೂಡ ಕೇಳೋ ಹಕ್ಕಿಲ್ಲ ಅನ್ನೋದನ್ನ ಭಾರತ ಪ್ರೂವ್ ಮಾಡಿ ದಾಳಿ ಮಾಡೋಣ. ಯಾಕೆ ಅಂತಾರಾಷ್ಟ್ರೀಯ ಏನು ಆ ಒಂದು ಸಂಬಂಧಗಳ ವಿಚಾರದಲ್ಲಿ ಮತ್ತು ಸಂಕಷ್ಟವನ್ನು ತಂದ್ಕೊಳ್ಳೋದು? ಭಾರತ ಈಗ ಎಲ್ಲ ರಾಷ್ಟ್ರಗಳ ಜೊತೆ, ಈವನ್ ಅಮೆರಿಕ, ಚೀನಾದಂತಹ ಭಾರತವನ್ನು ವಿರೋಧಿಸ್ಕೊಂಡು ಬಂದಿದ್ದಂತಹ ರಾಷ್ಟ್ರಗಳು, ಅಂದ್ರೆ ಇಂಡೈರೆಕ್ಟ್ ಆಗಿ ಅಮೆರಿಕ ವಿರೋಧಿಸ್ಕೊಂಡು ಬಂದಿತ್ತು, ಕೆಲವೊಂದು ಬಾರಿ ಡೈರೆಕ್ಟ್ ಆಗಿನೇ ಭಾರತದ ವಿರುದ್ಧ ನಿಂತಿತ್ತು, ರಷ್ಯಾ ಭಾರತದ ಸಪೋರ್ಟಿಗಿತ್ತು, ಇಸ್ರೇಲ್ ಭಾರತದ ಸಪೋರ್ಟಿಗಿತ್ತು. ಆದ್ರೆ ಇಂಥ ರಾಷ್ಟ್ರಗಳೇ ಈಗ ಭಾರತವನ್ನು ವಿರೋಧ ಕಟ್ಕೊಳ್ಳೋಕೆ ಹೆದರ್ತಾ ಇದ್ದಾವೆ. ಯಾಕೆಂದ್ರೆ ಭಾರತ ಆ ಮಟ್ಟಿಗೆ ಬೆಳೆದಿದೆ, ರಾಜತಾಂತ್ರಿಕವಾಗಿ ಭಾರತ ಒಳ್ಳೆಯ ಸಂಬಂಧಗಳನ್ನ ಜಗತ್ತಿನ ಮಟ್ಟದಲ್ಲಿ ಬೆಳೆಸ್ಕೊಂಡಿದೆ. ಆ ಕಾರಣಕ್ಕೆ ಯಾಕೆ ಅವ್ರ ಜೊತೆಗೂ ಒಳ್ಳೆ ಸಂಬಂಧಗಳನ್ನ ಕಳ್ಕೋಬೇಕು ನಾವು? ಸಾಕ್ಷಿಯನ್ನು ಇಟ್ಕೊಂಡೇ ದಾಳಿ ಮಾಡೋಣ, ಒಂದಿನ ಎರಡು ದಿನ ನಾಲ್ಕು ದಿನ ತಡ ಆಗ್ಲಿ ಅಂತ ಯೋಚನೆ ಮಾಡ್ತಾ ಇದೆ ಮೋದಿ ಸರ್ಕಾರ. ಸೊ ಅದಕ್ಕೋಸ್ಕರ ನಾಗರಿಕರು ಕೂಡ ಏನು ಆಕ್ರೋಶ, ಪ್ರತೀಕಾರದ ಸೇಡನ್ನ ಇಟ್ಕೊಂಡಿದಾರೋ ಸ್ವಲ್ಪ ದಿನ ಕಾದ್ರೆ ಒಳ್ಳೇದು ಅಂತ ಅನ್ನಿಸ್ತಾ ಇದೆ. ಈ ಕಾರಣಕ್ಕೆ ಮೋದಿ ಸರ್ಕಾರ ದಾಳಿಯನ್ನ ತಡ ತಡ ಮಾಡ್ತಾ ಇದೆ.